Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಧ್ಯಾನಕ್ಕೆ ಕೂತ್ಕೊಂಡಾಗ ಕುಕ್ಕಿ ಇರಲಿಲ್ಲ, ಬಟ್ ಕಣ್ಣನ್ನು ಓಪನ್ ಮಾಡಿ ನೋಡಿದಾಗ ಕುಕ್ಕಿನೂ ಸಹ ಕೂತ್ಕೊಂಡಿದ್ಲು. ನಾನು ಪಾಸಿಟಿವ್ ಮೆಗಾ ಹರ್ಟ್ಸ್ ಅಂತ ಬರುತ್ತಲ್ವ, ಸೊ ಅದನ್ನು ಹಾಕ್ಕೊಂಡು ಮೆಡಿಟೇಷನ್ ಮಾಡ್ತಿದ್ದೆ. ಅವಳು ಸಹ ಅದನ್ನೇ ಕೇಳ್ಕೊಂಡು ಕೂತ್ಕೊಂಡಿದ್ಲು. ಫಸ್ಟು ನೆಲಕ್ಕೆ ಕೂತ್ಕೊಂಡಿದ್ದಾಳೆ, ಆಮೇಲೆ ಬಂದು ಮ್ಯಾಟ್ ಮೇಲೆ ಕೂತ್ಕೊಂಡಿದ್ದಾಳೆ. ನೀವು ಏನಾದರೂ ಮೆಡಿಟೇಷನ್ ಮಾಡ್ತಾ ಇದ್ದರೆ ಈ ಥರ ಒಂದು ಸಲ ಮಾಡಿ ನೋಡಿ. ಬೆಳಿಗ್ಗೆ ಎದ್ದು ಪಾಸಿಟಿವ್ ಮೆಗಾ ಹರ್ಟ್ಸನ್ನು ಹಚ್ಚಿ ಆಮೇಲೆ ಮೆಡಿಟೇಷನ್ ಮಾಡಿದರೆ ತುಂಬ ರಿಲ್ಯಾಕ್ಸ್ ಆಗಿರುತ್ತೆ. ಸೊ ನಾನು ಅದೇ ಥರನೇ ಮಾಡೋದು ಇವಾಗ. ನೀವು ನೋಡ್ತಿರ್ಬೋದು, ಕುಕ್ಕಿಗೂ ಕೂಡ ತುಂಬ ಖುಷಿಯಾಗುತ್ತೆ ಅನಿಸುತ್ತೆ. ಸೊ ಅವಳು ಸಹ ಮೆಡಿಟೇಷನನ್ನು, ಅಂದರೆ ಮೆಡಿಟೇಷನ್ ಮ್ಯೂಸಿಕನ್ನು ಕೇಳ್ತಾ ಕೂತ್ಕೊಂಡಿದ್ದಾಳೆ. ಸೊ ನಾನು ಜಾಸ್ತಿಯಾಗಿ ಮೆಡಿಟೇಷನ್ ಮಾಡೋದು ಮತ್ತು ಯೋಗ ಮಾಡೋ ವಿಡಿಯೋ ಎಲ್ಲ ರಿಪೀಟ್ ರಿಪೀಟ್ ಹಾಕ್ತಾ ಇರ್ತೀನಿ. ತುಂಬ ಒಳ್ಳೆಯದಲ್ವ? ಸೊ ಎಲ್ಲರೂ ಕೂಡ ಮಾಡಬೇಕು. ಇವಾಗಂತೂ ಮೆಡಿಟೇಷನ್ ಮತ್ತು ಯೋಗ ಎಲ್ಲ ಎಲ್ರಿಗೂ ಇಂಪಾರ್ಟೆಂಟ್ ಆಗಿದೆ. ಎಲ್ಲರೂ ಸ್ವಲ್ಪ ಹೊತ್ತಾದರೂ ಮಾಡಲೇಬೇಕು, ಯಾಕಂದರೆ ನಮ್ಮ ಮಾನಸಿಕ ಆರೋಗ್ಯಕ್ಕೆ ಮತ್ತು ನೆಮ್ಮದಿಗೆ ಮೆಡಿಟೇಷನ್ ತುಂಬ ಮುಖ್ಯ ಅಲ್ವಾ? ಸೊ ಹಾಗಾಗಿ ಮಾಡ್ಕೋತೀನಿ ನಾನು ಕೂಡ, ನೀವು ಕೂಡ ಟ್ರೈ ಮಾಡಿ. ಮೆಡಿಟೇಷನ್ ಮುಗೀತು, ಹಾಗೆಯೇ ಬೆಳಗಿನ ಎಲ್ಲ ಕೆಲಸಗಳು ಮುಗೀತು. ಅಂದರೆ ಬೆಳಗಿನ ಕೆಲಸಗಳು ಅಂದರೆ ನೆಲ ಒರೆಸೋದಾಗಿರ್ಬೋದು ಅಥವಾ ಕಸ ಗುಡಿಸೋದಾಗಿರ್ಬೋದು, ಸ್ನಾನ ಕೂಡ ಮುಗೀತು. ಹಾಗೆಯೇ ಪೂಜೆ ಕೂಡ ಮಾಡ್ಕೊಂಡಾಯಿತು. ಬೆಳಿಗ್ಗೆ ಮನೆಯಲ್ಲಿ ಪೂಜೆ ಆಗಿಬಿಟ್ರೆ ನಮಗೆ ತುಂಬ ಖುಷಿ ಅನಿಸುತ್ತಲ್ವ? ಹಾಗೆಯೇ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗೆಯೇ ನಾನು ಕಾಶ್ವಿ ಎದ್ದೇಳೋಕ್ಕಿಂತ ಮುಂಚೆನೇ ಪೂಜೆ ಮಾಡಿಬಿಡ್ತೀನಿ 8 ಗಂಟೆಗೆಲ್ಲ. ಬಟ್ ಕರೆಕ್ಟು ಪೂಜೆ ಮಾಡಬೇಕನ್ನುವಷ್ಟರಲ್ಲಿ ಇವತ್ತು ಕಾಶ್ವಿ ಎದ್ಬಿಟ್ಲು. ಅಂದರೆ ಎಲ್ಲ ರೆಡಿಯಾಗಿತ್ತು, ಬಟ್ ಜಸ್ಟ್ ಗಂಟೆ ತುಗ್ಬೇಕಂದಾಗ ಅವಳು ಎದ್ಬಿಟ್ಲು. ಸೊ ಹಾಗಾಗಿ ಅವಳನ್ನು ಎತ್ಕೊಂಡೆ ಮತ್ತೆ ಪೂಜೆ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಬ್ರೇಕ್ಫಾಸ್ಟ್ ಮಾಡುವ ಸಮಯ, ಅಂದರೆ 8:30 ಆಗಿತ್ತು. ಬ್ರೇಕ್ಫಾಸ್ಟ್ ಮಾಡಬೇಕಂದ್ರೆ ನಾನು ಆಲ್ರೆಡಿ ವಿಷಲೆಲ್ಲ ಹೊಡೆಸಿಟ್ಟಿದ್ದೆ ಕುಕ್ಕರಲ್ಲಿ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು. ಮಧ್ಯಾಹ್ನ ಲಂಚ್ಗೆ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿರುತ್ತೆ. ಎಗ್ ಮತ್ತು ಮಶ್ರೂಮನ್ನು ಸೇರಿಸಿ ಮಶ್ರೂಮ್ ಎಗ್ ಕರಿಯನ್ನು ಮಾಡ್ತಾ ಇದ್ದೀನಿ. ಸೊ ನೀವು ಸಾಧ್ಯವಾದರೆ ಟ್ರೈ ಮಾಡಿ ನೋಡಿ. ಮೊಟ್ಟೆ ಬೇಯಿಸಿಟ್ಕೊಂಡಿದ್ದೀನಿ. ಮಶ್ರೂಮ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು ರೆಸಿಪಿ. ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು. ಸೊ ಸ್ವಲ್ಪ ಮೊಸರು, ಒಂದಿಷ್ಟು ಹಾಕೋತೀನಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸ್ವಲ್ಪ ಪುದೀನ, ಸ್ವಲ್ಪ ಇದು ಹಾಕೋತಾ ಇದ್ದೀನಿ ಎಗ್ ಮಸಾಲ ಪೌಡರ್, ಹಾಗೆಯೇ ಸ್ವಲ್ಪ ಖಾರ ಪುಡಿ ಸ್ವಲ್ಪ ಹಾಕ್ತೀನಿ ನಾನು, ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಸ್ವಲ್ಪ ಉಪ್ಪು. ಓಕೆ, ಇದನ್ನು ಚೆನ್ನಾಗಿ ಮ್ಯಾರಿನೇಟ್ ಮಾಡಿಡ್ತೀನಿ.
ನಿಮಗೆ ಸ್ವಲ್ಪ ಇನ್ನೂ ಸ್ಪೈಸಿ ಬೇಕಂದರೆ ಸ್ವಲ್ಪ ಖಾರ ಪುಡಿ ಜಾಸ್ತಿಯಾಗಿ ಹಾಕೊಳ್ಳಿ.
ಸ್ವಲ್ಪ ತುಪ್ಪ ಹಾಕೊಳ್ತಾ ಇದ್ದೀನಿ ಎಗ್ನ ಫ್ರೈ ಮಾಡೋಕ್ಕೆ. ನೀವು ಬೇಕಾದರೆ ಆಯಿಲ್ ಕೂಡ ಹಾಕೋಬೋದು. ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಸಾಕು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ, ಅಂದರೆ ಎಗ್ನ ಫ್ರೈ ಮಾಡ್ಕೊಳ್ಳೋಕ್ಕೆ.
ಇವಾಗ ಮೊಟ್ಟೆಯನ್ನು ಕಟ್ ಮಾಡಿ ಈ ಥರ ಹಾಕಿಬಿಟ್ಟು ನಾವು ಫ್ರೈ ಮಾಡ್ಕೋಬೇಕು. 2 ನಿಮಿಷ ಒಂದು ಸೈಡಲ್ಲಿ ಫ್ರೈ ಮಾಡಿ ಇನ್ನೊಂದು ಕಡೆ ಇನ್ನೊಂದು 2 ನಿಮಿಷ ಫ್ರೈ ಮಾಡಬೇಕು.
ಸೊ ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇದನ್ನು ಇವಾಗ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ.
ಇದನ್ನು ಇವಾಗ ಇನ್ನೊಂದು ಪ್ಲೇಟ್ಗೆ ಹಾಕೋಣ. ಹಾಗೆಯೇ ಇದೇ ಪ್ಯಾನಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿಯನ್ನು ಸಹ ಹಾಕಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಓಕೆನಾ? ಈಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಹಾಗಾಗಿ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕು. ನಾನು ಟೊಮೆಟೊ ಕೂಡ ಹಾಕ್ತಾ ಇದ್ದೀನಿ. ಚಿಕ್ಕದಾಗಿರೋ ಒಂದೇ ಟೊಮೆಟೊ ಹಾಕಿದ್ದೀನಿ, ಯಾಕಂದರೆ ಮೊಸರು ಹಾಕಿ ಮ್ಯಾರಿನೇಷನ್ ಮಾಡಿದ್ದೀವಲ್ವ, ಹಾಗಾಗಿ ಜಾಸ್ತಿ ಬೇಡ. ಓಕೆನಾ? ಇವಾಗ ಸ್ವಲ್ಪ ಹೊತ್ತು ಬೇಯಲಿ ಇದು. ನೋಡಿ, ಟೊಮೆಟೊ ಮತ್ತು ಈರುಳ್ಳಿ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಮ್ಯಾರಿನೇಷನ್ ಮಾಡಿಟ್ಕೊಂಡಂತಹ ಮಶ್ರೂಮ್ನ ಸೇರಿಸೋಣ.
ಇದಕ್ಕೆ ಇವಾಗ ನೀರನ್ನು ಹಾಕೋದು ಬೇಡ. ಚೆನ್ನಾಗಿ ಅಂದರೆ 2ರಿಂದ 3 ನಿಮಿಷ ಮೀಡಿಯಮ್ ಉರಿಯಲ್ಲಿ ಇದೇ ಥರವಾಗಿ ಫ್ರೈ ಮಾಡ್ಕೋಬೇಕು.
ಇದನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ ಗರಂ ಮಸಾಲೆ ಪೌಡರ್. ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೋತೀನಿ ಇವಾಗ.
ಇವಾಗ ನೀರೆಲ್ಲ ಹಾಕಿದ್ದೀವಲ್ವ, ಹಾಗಾಗಿ ಚೆನ್ನಾಗಿ ಕುದಿ ಬರಲಿ ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮುಚ್ಚಳವನ್ನು ಮುಚ್ಚಿ ಇನ್ನೊಂದು ಸಲ ಬೇಯಿಸ್ಕೋಬೇಕು. ಒಂದು 5 ನಿಮಿಷ ಬೇಯಿಸಿದ್ರೆ ಸಾಕು. ಇವಾಗ ನೋಡಿ, ಇವಾಗ 5 ನಿಮಿಷ ಆಗಿದೆ. ಇದನ್ನು ಓಪನ್ ಮಾಡೋಣ. ಬೇಗ ಬೆಂದುಬಿಡುತ್ತಲ್ವ ಮಶ್ರೂಮ್, ಹಾಗಾಗಿ ಒಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸ್ವಲ್ಪ ತಿಕ್ಕಾಗಿ ಬಂದಿದೆ. ಇವಾಗ ಇದ್ರ ಮೇಲೆ ನಾವು ಫ್ರೈ ಮಾಡಿಟ್ಕೊಂಡಂತಹ ಎಗ್ಗನ್ನು ಒಂದೊಂದಾಗಿ ಇಟ್ಕೊಳ್ಳೋಣ.
ಸ್ವಲ್ಪ ಟೇಸ್ಟ್ ಮಾಡಿ ನೋಡೋಣ ಯಾವ ಥರ ಬಂದಿದೆ ಅಂತ. ಇದನ್ನು ಹಾಕೋತಾ ಇದ್ದೀನಿ, ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಸೊ ರೆಡಿ ಫೈನಲ್ ಆಗಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಎಗ್ ಮತ್ತು ಮಶ್ರೂಮ್ ಕರಿ. ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾಡಿ ನೋಡಿದೆ, ಸಖತ್ ಟೇಸ್ಟಿಯಾಗಿ ಇದೆ. ಸೊ ರೆಡಿ ಆಯಿತು.
ತೆಂಗಿನಕಾಯಿ ಏನೂ ಬೇಡ, ಹಾಗೆಯೇ ಮಸಾಲೆ ತೆಗೆದು ರುಬ್ಬೋದು ಕೂಡ ಬೇಡ. ಬಟ್ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿ ಇರುತ್ತೆ. ನಿಮಗೆ ಚಪಾತಿಗಾಗಲಿ, ಪೂರಿಗಾಗಲಿ, ದೋಸೆಗಾಗಿರ್ಬೋದು, ಹಾಗೆಯೇ ವೈಟ್ ರೈಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.